ನನ್ನ ಆಸೆ ಎಲ್ಲ ನಿರಾಸೆ ಮಾಡಿದ್ರಿ ಇವತ್ತು. ಯಾಕಂದ್ರೆ ಮುಂಜಾನೆ ಜಲ್ದಿ ಫೋನ್ ಹಚ್ಚಿ ಬುಕ್ ಬಂಡಲ್ ಹಿಂದದವಪ್ಪ ಹಾಕೋಬೇಕು ಬಾ ಅಂತ ಹೇಳಿದ್ರು. ನಾನು ಸ್ವಲ್ಪ ಏನೋ ಹುರುಪ್ಲಿದ್ದ ಹೋದೆ, ಏನು ದುಡಿಬೋದು ಬಿಡಪ್ಪ, ಏನಾರು ಮಾಡಿ ಸ್ವಲ್ಪರ ಸ್ವಲ್ಪ ಅಂತೇಳಿ ಹೋಗಿ ನೋಡಿದ್ರೆ ತಮ್ಮನ ಗಾಡಿಗೆ ಬಂದಿದ್ವು ಎಲ್ಲ. ಅದಕ್ಕೆ ಅವ್ನ ಗಾಡಿ ಹಿಂದೆ ಹಾಕಿ ಅವ್ನ ಗಾಡಿಗೆ ಲೋಡ್ ಮಾಡಿದ್ವಿ. ಇವು ಟೈಲ್ಸರ ಬರ್ತಾವೆ ಬಿಡಪ್ಪ, ನನ್ನ ಗಾಡಿಗೆ ಸ್ವಲ್ಪ ವರ್ಕೌಟ್ ಆಗುತ್ತಂತ ನಾ ಮಾಡಿದೆ. ನನಗೆ ಬಂದಿದ್ದು ಬರೀ ಒಣ ನೂಡಲ್ಸ್, ಆನಿ ಲದ್ದಿದ್ದು ರಟ್ ಮತ್ತು ಉಳಿದಿದ್ದು ಚಿಲ್ಲರ್ ಐಟಮ್ ರೀ. ಏನೂ ಬಂದಿಲ್ಲ ಇವತ್ತು, ಬರೀ ಅದನ್ನ ಲೋಡ್ ಮಾಡ್ಕೊಳ್ಳೋದಾಗೈತೆ ನಂದು. ನನ್ನ ಗಾಡ್ಯಾಗ ಪಾರ್ಸಲ್ ಏನೂ ಇಲ್ಲ ಅಂದ್ರೂ ಇಷ್ಟು ಗಾಡಿ ತುಂಬೈತ್ರಿ. ಬರೀ ದೊಡ್ಡ ದೊಡ್ಡ ಐಟಮ ಬಂದವು, ಏನು ಒಂದು 200 ರೂಪಾಯಿ ಬರಂಗಿಲ್ಲ. ಅದಕ್ಕೆ ಬಂದು ಫಸ್ಟ್ ಅನ್ಲೋಡ್ ಮಾಡಾಕತ್ತೀನಿ ಆನಿ ಲದ್ದಿದ್ದು ರಟ್. ಅದನ್ನು ಮುಗಿಸ್ಕೊಂಡು ಉಳ್ದಿದ್ದು ಒಂದು ಅಡ್ಕೆ ಚೀಲ ಒಂದು ಚಲೋ ನೋಡ್ರಿ, 50 ರೂಪಾಯಿ ಬಂತು ಒಂದು ಅಡ್ಕೆ ಚೀಲ ಹಾಕಿದ್ರೆ. ಅದೊಂದು ಇಳಿಸಿ ಸೀದಾ ಹುನಗುಂದಕ್ಕೆ ಬರ್ತೀನಿ ರೀ. ಇವತ್ತು ಹುನಗುಂದ್ರ ಪಾರ್ಸಲ್ ಹಾಕಮ್ಮಪ್ಪ, ರೊಕ್ಕಾರ ಇಲ್ಲ ಅಂತೇಳಿ ಇಲ್ಲಿ ಬಂದು ಎಲ್ಲರೂ ಹರಟೆ ಹೊಡ್ಕೊಂಡು ಕುಂತೀವಿ. ಒಂದು ತಾಸು ಆದ್ಮ್ಯಾಗ ಬಂದ್ರಿ ಇವ ರಾಜ ಹುಲಿ ತಮ್ಮ ಟಾಟಾ ಏಸಿ ತೊಗೊಂಡು ಅವರ ಗಾಡ್ಯಾಗ ನನ್ನ ಗಾಡಿಲಿದ್ದ ಅವ್ರ ಗಾಡ್ಯಾಗ ಲೋಡ್ ಮಾಡ್ಕೊಳತ್ತಾರ ನೋಡ್ರಿ. ಈಗ ಅದನ್ನೆಲ್ಲ ಮುಗಿಸ್ಕೊಂಡು ಬರ್ಬೇಕಂದ್ರೆ ಮಧ್ಯಾಹ್ನದ 2:30 3 ಗಂಟೆ ಆಗೈತ್ರಿ. ಏನು ದುಡ್ದಿಲ್ಲ ಇವತ್ತು, ಬರೀ ದುಡ್ದಿದ್ದ 600 ರೂಪಾಯಿ, ಅದ್ರಾಗ 100 ರೂಪಾಯಿ ಡೀಸೆಲ್ಗೆ ಹೋಗೈತೆ. ಅದು ಏನು ಹುನಗುಂದಕ್ಕೆ ಹೋಗಿನಂತ 200 ಜಾಸ್ತಿ ಬಂದೈತೆ ಅಷ್ಟೇ ರೀ ನನಗೆ. ಇವತ್ತಿನ ದುಡುಕಿ ಇಷ್ಟ ರೀ ನಂದು. 600 ದುಡ್ದೀನಿ, 600 ರೂಪಾಯಿದಾಗ 100 ರೂಪಾಯಿ ಡೀಸೆಲ್, 50 ರೂಪಾಯಿ ಖರ್ಚು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.